ವಿಚಾರಗಳ ಬಗ್ಗೆ ಈ ವೈಮನಸ್ಸು ಬಿರುಕಾಯಿತು ಅನ್ನೋದು ಬಳ್ಳಾರಿಯಲ್ಲಿ ಚರ್ಚೆ ಆಗ್ತಾ ಇದೆ.
ಜಿ ಸ್ಕ್ವೇರ್ ಆಸ್ತಿ ವಿಷಯ ಅಂತ, ಜಿ ಸ್ಕ್ವೇರ್ ಆಸ್ತಿ ವಿಷಯ.
ಅಣ್ಣ ಅಣ್ಣ ನೋಡ, ಹಾಂ ಹಾಂ ಹಾಂ
ಎರಡನೇದು ಇನ್ನೂ ಒಂದು, ನೀವು ಅವರು BJP ಬರ್ಬೇಕಾದ್ರೆ ಕೇಂದ್ರ ನಾಯಕರಲ್ಲಿ ಹೆಚ್ಚಾಗಿ ಅವ್ರ ಬಗ್ಗೆ ಒಳ್ಳೇದು
ಹಾಂ ಅಣ್ಣ ಅಣ್ಣ
ಬೇಡ ಬೇಡ.
ಮಾಡಲಿಲ್ಲ ಅನ್ನೋ ಒಂದು ಆರೋಪ ಇದೆ.
ಅಣ್ಣ ಅಣ್ಣ ನಾನು ನೋಡಪ್ಪಣ್ಣ, ನಾನು ಪ್ರಾಮಾಣಿಕನಂದು ಹೇಳಕ್ಕೆ ಹೋಗಲ್ಲಪ್ಪಣ್ಣ. ನಾನು ಅಷ್ಟು ದೊಡ್ಡ ಪ್ರಾಮಾಣಿಕನ ಕೂಡ ಅಲ್ಲ. ನಾನು ಯಾವತ್ತೂ ಕೂಡ Janardhana Reddy ವಿಚಾರದಲ್ಲಿ, ಯಾಕಂದರೆ ನಾನು ಯಾವತ್ತೂ ಕೂಡ ನಾನು ಹಿಂದೊಂದು ಮುಂದೊಂದು ಮಾತಾಡೋಂಥ ವ್ಯಕ್ತಿ ನಾನಲ್ಲ. ಇದೇ ರಾಧಾಮೋಹನ್ ಅಗ್ರವಾಲ್ ಉಸ್ತುವಾರಿ ಇದನ್ನು ಆತನೇ ಕೇಳಲ್ಲ, ಬೇರೆ ಯಾರನ್ನ ಕೇಳಕ್ಕೆ ಹೋಗ್ಬೇಡಪ್ಪಣ್ಣ. ರಾಧಾಮೋಹನ್ ಅಗ್ರವಾಲ್ ಅವರೇ ಪಾಪಣ್ಣ, ಆತೇನು ಮಾಡ್ದ, ಜನಾರ್ದನ್ ರೆಡ್ಡಿನ ಕರ್ಕೊಂತೀನಿ ಕರ್ಕೊಂತೀನಿ ಅಂದು 2 ದಿನ ಲೇಟ್ ಮಾಡ್ದಪ್ಪಣ್ಣ. 2 ದಿನ ಮಾಡೋಂಥ ಟೈಮಲ್ಲಿ ನನ್ನ ಲೋಕಸಭೆ ಎಲೆಕ್ಷನ್ ರಾಮುಲು ಕ್ಯಾಂಡಿಡೇಟ್ ಅಂತೇಳಿ ಅನೌನ್ಸ್ ಮಾಡಿಬಿಟ್ಟಾರ. ಈ Janardhana Reddy ಬಂದರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಕಾರಣದಿಂದ ರಾಧಾಮೋಹನ್ ಅಗ್ರವಾಲ್ ಹತ್ರ Janardhana Reddy 4 ಸರಿ ಫೋನ್ ಮಾಡಿದೆ. ನಾನೇ ಹೋಗಿ, ದೇಖೋ ಸಾಬ್ ಜನಾರ್ದನ್ ರೆಡ್ಡಿಗೆ ತುಂಬ ಒತ್ತ ಲಘುಸಿ ತುಂಬ ತಿರಸ್ಕಾರ ನೈಕರ್ನ Janardhana Reddy ಆನೇಸಿ ಈತಂದು ಬಳ್ಳಾರಿಂದೆಲ್ಲ ಲೀಡ್ರು, ಅಪ್ ಟು ಬೀದರ್ ತನಕ ಲೀಡ್ರು ನಮಗೆ. ಏ Janardhana Reddy ಅಷ್ಟು ಪವರ್ಫುಲ್ ಲೀಡ್ರು ನಮಗೆ. ಈ Janardhana Reddy ಆನೇಸಿ ನಾನು ಹೇಳಿದೆ ಅವತ್ತಿಗೆ, Janardhana Reddy ಆನೇಸಿ ಬೀದರ್ ತೋಡಿ ಹಮ್ ಸಭಿ ಜೀತೆಂಗೆ. ಬಾದ್ಮೆ ಅವನು ಅಂದ, Janardhana Reddy ಬಂದ ಮೇಲೆ ನೀನು ಸೋತಿ ಎಲ್ಲರೂ ಕೂಡ ಸೋತ್ರಲ್ಲ ಅಂದ. ಯಾವನು ಹೇಳ್ತಾರ್ರಿ? ನಾನು ಯಾವತ್ತು ಕೂಡ Janardhana Reddy ವಿಚಾರದಲ್ಲಿ ನೋಡ್ರಿ, ನಾನು ಯಾವತ್ತು ಕೂಡ Janardhana Reddy ಬರಬೇಡ ಅನ್ನಕ್ಕ ನಾನು ಯಾರು ಅಣ್ಣ. ಇವತ್ತು ಒಂದು ಉದಾಹರಣೆಗೆ ತೊಗೊಳ್ರಿ, ಇವತ್ತು ಬಳ್ಳಾರಿಯಲ್ಲಿ ಬಿಟ್ಬಿಡೋಣ ಅಣ್ಣ, ಬಳ್ಳಾರಿಯಲ್ಲಿ ಯಾರ್ಯಾರು ರಾಜಕಾರಣಿಗಳು ಇದ್ದಾರೋ, ಎಷ್ಟು ಮೀಸಲು ಬಂದ ನಂತರ ಎಷ್ಟು ಮೀಸಲು ಇಲ್ಲ, ನಾನು ಜನರಲ್ಲೇ ಗೆದ್ದಂತ ನಾನು ನಾಳೆ ನನ್ನ ರಾಜಕಾರಣ ಏನಾಗುತ್ತೆ ಅದ್ರ ಬಗ್ಗೆ ನಾನು ನೋಡ್ತೀನಿ ಅಣ್ಣ. ಇವತ್ತು ರಾಮ್ಲೋರು ಎಲ್ಲರ ಜೊತೆಲಿದ್ದಂಥವ್ರು ಬೆಳೆದಾರಲ್ಲ. ರಾಮ್ಲೋರು ಏನು ನನ್ನ ತಂಗಿ ಒಂದು MP ಅನ್ನೋದು ಬಿಟ್ಟು ನನ್ನ ಅಳಿಯ ಸೋದರಳಿಯ ನಾನು MLA ಆಗಿದೆ, ಅವನು 2 ಬಾರಿ ಸೋತೋಗ್ಯಾನ. ನನ್ನ ತಂಗಿ ಆಂಧ್ರಕ್ಕೆ ಶಿಫ್ಟ್ ಆಗಿದ್ದಾಳೆ. ಅದು ಬಿಟ್ಟು ನನ್ನ ಕುಟುಂಬದಲ್ಲಿ ನಾನೊಬ್ಬನೇ ಬಿಟ್ಟು ರಾಜಕಾರಣ ಯಾರು ಮಾಡ್ತಾ ಇದ್ದಾರಣ್ಣ? ಫಕೀರಪ್ಪಣ್ಣ ಅವನು MP ಆಗಿದ್ದ, ಅವನು ಮುಕ್ತಾಯ ಆಯ್ತಪ್ಪಣ್ಣ.
ಸರ್, ಈಗ ಇದನ್ನೆಲ್ಲ ನೋಡ್ತಾ ಇದ್ರೆ BJP ಪಕ್ಷದಿಂದ ನಿಮ್ಮನ್ನ ಹೊರಹಾಕೋ ಪ್ರಯತ್ನ ನಡೀತಾ ಇತ್ತಾ?
ಹಾಂ,
ಅದು Janardhana Reddy ಅವ್ರ ಮೂಲಕ ಅಂತ ಅನ್ನ
ಇಲ್ಲ ಇಲ್ಲ ಅಲ್ಲ ಜನಾರ್ದನ್ ರೀ ನೋಡ್ರಿ ಅಣ್ಣ, ಕೆಲವೊಂದು ಸಂದರ್ಭದಲ್ಲಿ ಸೋಲು ಅನ್ನಂತ ಬಂದಂಥ ಟೈಮಲ್ಲಿ ಅದನ್ನು ಸೋಲು ಅನ್ನಂಥದ್ದು ಅನಾಥ ಇದ್ದಂತ ಅಣ್ಣ. ಗೆಲುವು ಎಲ್ಲಾರ್ದಣ್ಣ. ಇವು ಜನಾರ್ದನ್ ಡಿಕ್ಲೇಮ್ ಮಾಡ್ತಾನಲ್ಲ, ಏ ಮೊಣಕಾಲು ಮಾರ್ಗಿದ್ದಾನಿಂದ ನಾನೇ ಗಿಂದ ಗೆತ್ತೇನೆ ಅಂತಾನ, ಅವ್ನು ಬಾದಾಮಿ ಗೆದ್ದೇನೆ ಅಂದ್ರೆ ನನ್ನಿಂದ ಗೆತ್ತೇನನ್ನ. ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಬಂದಿದ್ದ ನನ್ನಿಂದ ಬಂತಂತನ. ನಾವು ಸೋಲಾಗಿದ್ದೀವಿ ಅಂದ್ರೆಗಿನ ಅವನು ಯಾವನು ಅನಾಥ, ಅದು ನನ್ನಿಂದ ಸೋಲಾಗಿದೆ ಅಂದೇಳಿ ಅವನು ಅನ್ನಲ್ರಿ. ಎಲ್ಲರಿಗೂ ಗೆದ್ದಂಥವ್ರು ನನ್ನಿಂದ ಗೆದ್ದಾರಂತಾರಾಗಲಿ, ಸೋಲ ಅಂತಾರೆ ನನ್ನಿಂದ ಯಾವನು ಸೋಲಾಗಿದೆ ಅನ್ನಲ್ರಿ. ಹಂಗಾಗಿ ಇವತ್ತು Janardhana Reddy ಅವರು ಈ ರೀತಿ ಸೋಲು ಮತ್ತು ಗೆಲುವಿನ ಮಧ್ಯೆ ಕೋಟೆ ಕಟ್ಕೊಂತ ಬಂದನ್ರಿ.
ಅಲ್ಲ ಸರ್, ಈಗ ಆ ತರ ಏನಾದ್ರು ಆ ತರ ಹೇಳಿ.
ಈಗ ಮತ್ತೊಮ್ಮೆ ನೀವಿಬ್ರು ಜೊತೆ ಆಗೋದು ಏನಾದ್ರು ಸಂದರ್ಭಗಳಿದಾವ ಸರ್?
ಸರ್, ನಾನು ಅಷ್ಟು ದೊಡ್ಡ ಭವಿಷ್ಯ ಹೇಳೋಂಥ ವ್ಯಕ್ತಿ ನಾನಲ್ಲ. ಒಂದು ಸರಿ ಮನಸ್ಸುಗಳು ಮುರಿದೋದ್ಮೇಲೆ ಕೂಡೋದು ಕಷ್ಟ ಅಂದ್ಕೊಂಡಿನಪ್ಪಣ್ಣ, ಕೂಡೋದು ಕಷ್ಟ ಆಗಿದೆ. ಪಾಪ ಅವರು ಏನು ಬಿಚ್ಚಿಡ್ಬೇಕು ಅಂದ್ಕೊಂಡಾರೆ ಎಲ್ಲ ಬಿಚ್ಚಿಡ್ಲಿ, ನಾನೇನು ಅವ್ರು ಏನು ಕೃತ್ಯಗಳು ಮಾಡಿದರೆ ಏನು ಮಾಡಿದ್ದಾರೆ ಏನೇನು ಆಗಿದೆ ಅಂತೇಳಿ ನಂದೇನಪ್ಪ ನಾನು ತೆರೆದಿದ್ದಂಥ ಪುಸ್ತಕಪ್ಪ. ನನ್ನ ಮೇಲೆ ಏನೋ ಆರೋಪಣೆ ಇದ್ದರೆ ಕೂಡ, ಏನೇ ಅಕಸ್ಮಾತ್ ರಾಮುಲು ಕ್ರಿಮಿನಲ್ ಅಂತ ಹೇಳಿದ್ರೆ, ಯಾರೋ ಯಾರೋ ಸತ್ತೋಗಿದ್ರೆ ಇಲ್ಲ ಇವನು ಮರ್ಡ್ರ್ ಮಾಡ್ಬೇಕಂದ್ಕೊಂಡಿದ್ದ. ಅಷ್ಟೊತ್ತೊಳಗಡೆ ದಿವಾಕರ್ ಅವರು ಬಾಬು ಅವ್ರು ಬಂದರು. ಆ ದಿವಾಕರ್ ಬಾಬು ಬಂದಂಥ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತೇಳಿ ಎಷ್ಟು ನೋಡ್ರಿ, ಅವ್ರು ಹೆಂಗೆ ಲಿಂಕ್ ಮಾಡ್ತಾನೆ ನೋಡ್ರಿ. ಅವನಲ್ಲಿ ಟ್ಯಾಲೆಂಟ್ ಇದೆ ರೀ, ಅವ್ನು ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಪೊಲಿಟಿಷಿಯನ್ ಅವನು. ಅವ್ನು ಟ್ಯಾಲೆಂಟ್ ರೀ. ನಾರಾಯಣ ರೆಡ್ಡಿಗೆ ಏನು ಸಂಬಂಧ ರೀ? ಅವ್ರು ರೀ ದಿವಾಕರ್ ಬಾಬು ಹತ್ರ ನಮ್ಮ ಮಾವವ್ರ ವಿಚಾರದಲ್ಲಿ ನಮಗೆ ಅವ್ರಿಗೆ ಫ್ಯೂಡಲ್ ಸಿಸ್ಟಮ್. ನಾನು ಬಡವ್ರ ಸಲುವಾಗಿ ನಾನು ಹೋರಾಟ ಮಾಡಿ ನಾರಾಯಣ ರೆಡ್ಡಿನ ಮುಗಿಸ್ತೀನಿ ಅಂತ ಹೋಗಿದ್ದ. ಏನು what is that? ಅವ್ನು ನ್ಯಾಲಿಗೆ ಮೇಲೆ ಬಿಗಿರ್ಬೇಕಲ್ಲ.
ಅಂದ್ರೆ ಈಗ ನಾರಾಯಣ ರೆಡ್ಡಿ ನೀವು
ಅಂದ್ರೆ ನೀವು ಈಗ
ಹಾಂ ಹಾಂ ಅಲ್ಲ ಅಲ್ಲ, ನಾನು ನಾರಾಯಣ ರೆಡ್ಡಿ ಹತ್ರ
ಚೆನ್ನಾಗಿದ್ದೀರಿ, ಅಲ್ಲಿ ಡಿವೈಡ್ ಮಾಡ್ಬೇಕಂತಾನ?
ಅಲ್ಲಲ್ಲ, ಈಗ ನೀವು ನಾರಾಯಣ ರೆಡ್ಡಿ
ಚೊಲೋ ಇಲ್ಲ ರೀ.
ಅಲ್ಲ, ಪೊಲಿಟಿಕಲಿ
ಸಮರ್ಥಿಸ್ಕೊಂಡ್ರೆ Congress ಬರ್ತಾರಂತಾರ.
ಅಲ್ಲಲ್ಲ ಅಲ್ಲ, ನಾರಾಯಣ ರೆಡ್ಡಿ ಹತ್ರ ಚೊಲೋ ಇಲ್ರಿ.
ಆ ಥರ ಪೊಲಿಟಿಕಲಿ ಆಲ್ are same.
ಅಲ್ಲಲ್ಲ, ಅವ್ನು ಅನ್ನೋ ದೇಶ ನೋಡ್ರಿ. ಇವತ್ತು ಇದಾರಲ್ಲ ಇವ್ರಿವ್ರು ಹೊಡ್ಕೋಬೇಕು. ಯಾವನ್ ಬುದ್ಧಿವಂತನ್ರಿ. ಇವತ್ತು ಟೆಕ್ನಾಲಜಿ ಬೆಳೆದಿದ್ರಿ. Janardhana Reddy ಹಳೆ ಕಾಲದಲ್ಲಿ ಮೊಬೈಲ್ ಇದ್ದಿಲ್ಲ, ವಾಟ್ಸಪ್ಗಳಿಲ್ಲ, ಫೇಸ್ಬುಕ್ಗಳು, ಇಷ್ಟು ಮಾಧ್ಯಮಗಳು ಇಷ್ಟು ಇದ್ದಿಲ್ಲ. ಏನೋ ಹೇಳಿದ್ರೆ ಕೇಳ್ತು. ಅವ್ನು ಟ್ಯಾಗ್ ನೋಡ್ರಿ ಹೆಂಗೆ ಮಾಡ್ತಾನೆ. ಅಲ್ಲಿ ರೈಲ್ವೆ ಬಾಬು ಇದ್ದರು, ರೈಲ್ವೆ ಬಾಬು ಹತ್ಯೆ ಆಯಿತು. ಹತ್ಯೆ ಆದ ನಂತರ ಮತ್ತೆ ಇವನು ಕ್ರಿಮಿನಲ್ ಆಗ್ತಿದ್ದ. ನಾನು ಹೇಳಿದೆ, ಯಾರೊಬ್ಬರು ಮರ್ಡ್ರ್ ಮಾಡ್ಬೇಕಂತಿದ್ರು, ಆ ಮರ್ಡ್ರದಲ್ಲಿ ನಾವು ಬಂದಿದ್ದು. ಏನೇನು ಏನು ಹೇಳ್ತಾನೆ ರೀ ಅವರು. ಅಲ್ಲಿ ರಾಮುಲವರು ಇಷ್ಟು ವರ್ಷ ಆಯ್ತಲ್ಲಪ್ಪ, ಒಬ್ಬನಿಗೆ ಒಂದು ಏಟು ಹೊಡೆದಿದ್ದು ನೋಡ್ಸ್ರಿ. ಅವ್ನು ಬಿಟ್ಬಿಟ್ರಿ, ಅವ್ನು ಏನಾನ ಮಾಡ್ಕೊಂಡು ಜನರ ವಿರುದ್ಧ ಜನರಿಗೆ ತೊಂದರೆ ಆದಂಥ ಟೈಮ್ಲಿ ನಾನು ಹೋರಾಟ ಮಾಡಿದ್ದನ್ನು ಬಿಟ್ಟರೆ ವೈಯಕ್ತಿಕವಾಗಿ ರಾಮುಲು ಅವ್ರಿಗೆ ನನ್ನಿಂದ ಯಾರಿಗೆ ತೊಂದರೆ ಆಗಿದೆ ಹೇಳ್ರಿ. ಅಲ್ರಿ, ಅವ್ನು ಹೇಳೋದೇನ್ರಿ, ಅವ್ನು ಇನ್ನೂ ಜಗ್ಗಿ ಹೇಳ್ತಾನೆ ರೀ, ಮಾತು ಕಲ್ತಾನಲ್ರಿ ಅವನು, ಮಾತು ಕಲ್ತವನು ಜಗ್ಗಿ ಮಾತಾಡ್ತಾನೆ ರೀ. ಇವೆಲ್ಲ ಉತ್ತರ ಮುಂದಿನ ದಿನಗಳಲ್ಲಿ ಜನರು ಅದಕ್ಕೆ ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ.
ಸರ್, ಈಗ ರಾಮುಲು ಅವರಿಗೆ ಪಕ್ಷದಲ್ಲಿ.
ಈಗ ಸಣ್ಣ.